ಡಾಕ್ಟರ್ ಸುಜಾತಾ ಚಲವಾದಿ ಅವರ ಲಚಮವ್ವ ಮತ್ತು ಇತರ ಕಥೆಗಳು ಹಾಗೂ ಅಂಬೇಡ್ಕರ್ ಅರಿವಿನ ಜೊತೆಗಾರ ಕೃತಿಗಳ ಲೋಕಾರ್ಪಣೆ ವಿಜಯಪುರ ಪಟ್ಟಣದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಇಂದು ನೆರವೇರಿತು. ಈ ವೇಳೆ ಕೃತಿಗಳ ಲೋಕಾರ್ಪಣೆ ಮಾಡಿ ಮಾತನಾಡಿದ ಸಣ್ಣ ಕಥೆಗಳ ಕಥೆಗಾರ, ಚಿಂತಕ ಹಾಗೂ ನಾಡೋಜ ಕುಂ ವೀರಭದ್ರಪ್ಪ ಅವರು, ವಿಜಯಪುರದಲ್ಲಿ ಡಾಕ್ಟರ್ ಸುಜಾತಾ ಚಲವಾದಿ ಅವರ ಲಚಮವ್ವ ಮತ್ತು ಇತರ ಕಥೆಗಳು ಹಾಗೂ ಅಂಬೇಡ್ಕರ್ ಅರಿವಿನ ಜೊತೆಗಾರ ಕೃತಿಗಳ ಲೋಕಾರ್ಪಣೆ ಬಹಳ ಉತ್ತಮವಾದ ಕಾರ್ಯಕ್ರಮವಾಗಿದ್ದು, ಸಭೆಯಲ್ಲಿ ವೇದಿಕೆ ಹಂಚಿಕೊಂಡ ಘಟಾನುಘಟಿಗಳನ್ನು ನೋಡಿ ತುಂಬಾ ಸಂತೋಷವಾಯಿತು. ಮಹಿಳಾ ಲೇಖಕರು ಮುಂಚೂಣಿಯಲ್ಲಿ ನಿಂತು ಸಮಾಜದ ಓರೆ ಕೋರೆಗಳನ್ನು ತಿದ್ದುವ ನಿಟ್ಟಿನಲ್ಲಿ ಕೃತಿಗಳನ್ನು ರಚಿಸುತ್ತಿರುವುದು ಗಮನಾರ್ಹವಾದ ವಿಷಯವಾಗಿದೆ. ಚನ್ನಬಸಮ್ಮ ಹಾಗೂ ಚಂದಪ್ಪ ಪ್ರತಿಷ್ಠಾನದ ಈ ಕಾರ್ಯವು ಸಂತಸ ತಂದಿದೆ. ಇಂದಿನ ದಿನಗಳಲ್ಲಿ ವೈಚಾರಿಕ ಲೇಖನಗಳ ಅವಶ್ಯಕತೆ ಈ ಸಮಾಜಕ್ಕೆ ಇದೆ ಎಂದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ವಿಭಾಗದ ಡಾಕ್ಟರ್ HD Pote ಮಾತನಾಡಿ, ಮಹಾಮಾನವತಾವಾದಿ ಬಸವಣ್ಣನವರ ಕರ್ಮಭೂಮಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಚರಿಸಿದ ಜಿಲ್ಲೆ ವಿಜಯಪುರವಾಗಿದ್ದು, ನವೋದಯ, ನವ್ಯ, ನವ್ಯೋತ್ತರ ಹಾಗೂ ದಲಿತ ಬಂಡಾಯ ಸಾಹಿತ್ಯಗಳಲ್ಲಿ ಮಹಿಳೆಯರ ಕೊಡುಗೆ ಮಹತ್ವದ್ದಾಗಿದೆ. ಸುಜಾತಾ ಚಲವಾದಿ ಅವರು ಬರೆದಿರುವ ಲಚಮವ್ವ ಮತ್ತು ಇತರ ಕಥೆಗಳಲ್ಲಿ ದಲಿತ ಹಾಗೂ ದಮನಿತ ಮಹಿಳೆಯರ ಹೋರಾಟದ ಬದುಕು ಚಿತ್ರಿಸಲಾಗಿದ್ದು, ಈ ಕೃತಿ ಅತ್ಯುತ್ತಮವಾಗಿದೆ ಎಂದರು. ಇದೇ ವೇಳೆ ಚನ್ನಬಸಮ್ಮ ಚಂದಪ್ಪ ಪ್ರತಿಷ್ಠಾನದ ಉಪಾಧ್ಯಕ್ಷ ಅಕ್ಷಯ ಚಕ್ರವರ್ತಿ ಮಾತನಾಡಿ, ಇಂದು ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮವು ನಾಡಿನ ಚಿಂತಕರು, ದಲಿತ ಪರ ಹೋರಾಟಗಾರರು ಹಾಗೂ ಸಾಹಿತ್ಯ ಆಸಕ್ತರ ಸಮ್ಮುಖದಲ್ಲಿ ನೆರವೇರುವ ಮೂಲಕ ಯಶಸ್ವಿಯಾಗಿದೆ. ಡಾಕ್ಟರ್ ಸುಜಾತಾ ಚಲವಾದಿ ಅವರಿಂದ ಮತ್ತಷ್ಟು ಕೃತಿಗಳು ಸಮಾಜಕ್ಕೆ ಹಾಗೂ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯಾಗಿ ಬರಲಿ ಎಂದರು. ಈ ವೇಳೆ ಮಾತನಾಡಿದ ಲೇಖಕಿ ಡಾಕ್ಟರ್ ಸುಜಾತಾ ಚಲವಾದಿ ಅವರು, ಈ ಕೃತಿಗಳನ್ನು ಸಮಾಜದಲ್ಲಿ ಹಿಂದುಳಿದ ವರ್ಗಗಳ ಹೆಣ್ಣು ಮಕ್ಕಳ ನೋವುಗಳನ್ನು ಹಾಗೂ ಅವರು ಅನುಭವಿಸುವ ಕಷ್ಟಗಳನ್ನು ಸಮಾಜಕ್ಕೆ ತೋರಿಸುವ ನಿಟ್ಟಿನಲ್ಲಿ ನಾನು ಬರೆಯುವ ಪ್ರಯತ್ನ ಮಾಡಿದ್ದೇನೆ. ಲಚಮವ್ವ, ಸೀತವ್ವ ಸೇರಿದಂತೆ ಹತ್ತಾರು ಮಹಿಳೆಯರು ಹಲವರ ಮನೆ ಮತ್ತು ಮನಸ್ಸುಗಳಲ್ಲಿ ಈ ಕೃತಿಯಿಂದ ಕಣ್ಣಿನ ಮುಂದೆ ಬರುತ್ತಾರೆ. ಅಂತಹ ಕೇರಿಗಳ ಹೆಣ್ಣು ಮಕ್ಕಳ ಬದುಕಿನ ಬವಣೆಗಳನ್ನು ತೆರೆದು ಇಡುವ ಪುಟ್ಟ ಪ್ರಯತ್ನವನ್ನು ನಾನು ಮಾಡಿದ್ದು, ಇಂದು ನಾಡೋಜ ಕುಂ ವೀರಭದ್ರಪ್ಪನವರು ನನ್ನ ಎರಡು ಕೃತಿಗಳ ಲೋಕಾರ್ಪಣೆ ಮಾಡಿದ್ದು ಸಂತಸ ತಂದಿದೆ ಎಂದರು. ಮಹಮ್ಮದ್ ಇಸ್ಮಾಯಿಲ್ ಚೌಡಿ, ಭೀಮವಾದ ನ್ಯೂಸ್, ಬಾಗಲಕೋಟೆ.
ದೊಡ್ಡದಾಗಿಸಿ ಮುಂದೆ ಸಾಗಿದಾಗ 12ನೇ ಶತಮಾನದ ಬಸವಾದಿ ಶಿವಶರಣರು ಅದನ್ನೇ ಮುಂದುವರೆಸಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ಬಲಿದಾನ ಮಾಡಿ ಹುತಾತ್ಮರಾದಂತಹ ಶರಣರು ಅನೇಕರು. ವಚನ ಸಾಹಿತ್ಯದ ಮೂಲಕ ಪ್ರಸ್ತುತ. ಅದೇ ರೀತಿಯಾಗಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮುಖ್ಯವಾಹಿನಿಗೆ ಬರಬೇಕೆಂದು ಇಡೀ ಆಯುಷ್ಯ ಕಳೆಯುವವರೆಗೆ ಚಿಂತಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಮೂರು ಜನರ ಭಾವಚಿತ್ರಕ್ಕೆ ಪುಷ್ಪ.
ಜನತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ, ಒಂದೇ ತರದ ಶಿಕ್ಷೆ ಜನತೆಯ ಭಾಷೆಯ ಲಿಂಗದ ತಾರತಮ್ಯ.
ಸರ, ಸ್ವಲ್ಪ ಹತ್ರ ಬರ್ರಿ. ಬಹುಶಃ ಸರ್ ಹೌದು,
ಸಂಸ್ಥೆ ಮೂಲಕ ಸಾಕಷ್ಟು ಪುಸ್ತಕಗಳನ್ನು ಪ್ರಕಟಿಸಿದಂತಹ ಪ್ರೊಫೆಸರ್ HD ಪೋತೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಅವರ ಕಾರ್ಯವನ್ನ ತಡಮಾಡದೆ ಮಾಡಿಕೊಡ್ತಕ್ಕಂಥ ಸಹೃದಯ ವ್ಯಕ್ತಿಗಳು ಸೋಮಲಿಂಗ ಯಣ್ಣೂರವರು. ಇವರು ಕೂಡ ಸಾಹಿತಿಗಳಾಗಿ ಗುರುತಿಸಿಕೊಂಡು ಅಂಬೇಡ್ಕರ್ ಮಾರ್ಗ ಎನ್ನುವಂತಹ ಒಂದು ಕೃತಿಯನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಅವರಿಗೆ ಮತ್ತು
ತಮ್ಮ ತಮ್ಮ.
ಡಾಕ್ಟರ್ ನಿಂಗಣ್ಣ ಮುದೇನೂರ್ ಹಾಗೂ ಶಂಕರ್ ಬೈಚವಾಳ ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿದಂತಹ ಕ್ರಿಯಾಶೀಲ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಜಯಪುರದ ಅಧ್ಯಕ್ಷರಾದಂತಹ ಹಾಸಿಂ ಪೀರ್ ವಾಲಿಕಾರ್ ಅವರ ಉತ್ತರ ಶೈಕ್ಷಣಿಕವಾಗಿ ತನ್ನದೇ ಆದಂಥ ಛಾಪು ಮೂಡಿಸಿದಂಥ ಶ್ರೀ ಖಾಸ್ಗತೇಶ್ವರ ವಿದ್ಯಾಸಂಸ್ಥೆ ಇಂದು ಬೃಹದಾಕಾರವಾಗಿ ಬೆಳೆದಿದೆ. ಆ ಸಂಸ್ಥೆಯ ಅಧ್ಯಕ್ಷರಾದಂಥ VG Hiremath ಅವರನ್ನು ಈಗ ಗ್ರಂಥ ಜನಾರ್ಪಣೆಯ ಕಾರ್ಯಕ್ರಮ. ಇವತ್ತು ಕೂಡ ಈ ಕಾರ್ಯಕ್ರಮ ಮುಗಿಸ್ಕೊಂಡ್ಮೇಲೆ ಸಾಹಿತ್ಯ ಪರಿಷತ್ನಾಗ ಒಂದು ಕಾರ್ಯಕ್ರಮ ಮತ್ತೆ ಇಟ್ಟೇ ಇಟ್ಟಿದ್ದಾರೆ ಅವರು.
ಸಾಹಿತ್ಯ ಕ್ಷೇತ್ರಕ್ಕೆ ಇಂತಹ ಒಬ್ಬ ಅಧ್ಯಕ್ಷರ ಅವಶ್ಯಕತೆ ಇತ್ತು. ಅದನ್ನು ಪೂರ್ತಿ ಮಾಡಿದಂತಹ ಹಸಂಪೀರ್ ವಾಲಿಕಾರ್ ಅವರನ್ನ ಕಿತ್ತೂರವರು ಗೌರವಿಸಿದ್ದಾರೆ. ಈರುವರೆಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾದಂಥ ವಿ.ಸಿ. ಹಿರೇಮಠ ಅಧ್ಯಕ್ಷ ಅಂತಕ್ಕಂಥ ಸುಜಾತ ಚಲವಾದಿಯವರ ಬರವಣಿಗೆಗೆ ಸಾಕ್ಷಿಯಾದಂಥ ಸುಮಾರು 7 ಸ್ವತಂತ್ರ ಕೃತಿಗಳು ಹಾಗೂ 27 ಸಂಪಾದನೆಯ ಕೃತಿಗಳನ್ನು ನಾಡಿಗೆ ನೀಡಿದಂಥ ಸುಜಾತ ಚಲವಾದಿಯವರು ಇವತ್ತು 2 ಕೃತಿಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮದ ಉಪಸ್ಥಿತಿಯನ್ನು ವಹಿಸಿದ್ದಾರೆ. ಅವರನ್ನು ಗೌರವಿಸಿದಂಥ ದಾಕ್ಷಾಯಿಣಿ ಬಿರಾದಾರ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ
ಸರ್, ಒಂದು ಸ್ವಲ್ಪ ಸೈಡ್.
ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಪಾಟೀಲ್.
ಸರ್, ಹವಲ್ದಾರ್ ಸರ್.
ಸ್ಕೂಲಿಗೆ ಸೇರಿಸುವಾಗ ತನ್ನ ಹೆಸರು ಬಳಸಲ್ಲ, ಗಂಡನ ಹೆಸರನ್ನು ಬಳಸ್ತಾರೆ. ಅಂತ ತ್ಯಾಗಮೂರ್ತಿ ತಾಯಿ, ನಮ್ಮ ತಾಯಿ, ನಿಮ್ಮೆಲ್ಲರ ತಾಯಿ ಮತ್ತು ನಮ್ಮ ಸುಜಾತ ಅವರ ತಾಯಿ. ಅದಕ್ಕೆ ನನಗೆ ಬಹಳ ಸಂತೋಷ ಆಗಿದ್ದು ಯಾವುದು ಅಂದರೆ, ಈ ಟ್ರಸ್ಟ್ ಏನಿದೆ, ಚನ್ನಬಸಮ್ಮ ಚಂದಪ್ಪ ಪ್ರತಿಷ್ಠಾನ ವಿಜಯಪುರ ಅಂತ ಇಟ್ಟಿರ್ತಕ್ಕಂಥದ್ದು ನಾವೆಲ್ಲ ಸಂತೋಷ ಪಡಬೇಕಾದ, ನಾವೆಲ್ಲರೂ ಗೌರವಿಸಬೇಕಾಗಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ನಾನು ತಿಳ್ಕೊಂಡಿದ್ದೆ. ಯಾಕಂದ್ರೆ ತಂದೆ ತಾಯಿ ಅಂತೀವಿ ನಾವು. ಯಾಕಂದ್ರೆ ತಾಯಿ ತಂದೆ ಅನ್ನೋದು ಇದೆಯಲ್ಲ, ಅದು ನಿಜವಾದ ತಾಯಿಗೆ ಕೊಡ್ತಕ್ಕಂಥ ಒಂದು ಗೌರವ, ಅದನ್ನು ಅವರು ನೀಡಿದ್ದಾರೆ. ಆ ಸಂಸ್ಥೆ ಮೂಲಕ ತಮ್ಮ ಪುಸ್ತಕಗಳನ್ನು ಬಿಡುಗಡೆಯ ಸಂದರ್ಭದಲ್ಲಿ ವೇದಿಕೆ ಮೇಲೆ ಎಲ್ಲ ಘಟಾನುಘಟಿಗಳೇ ಇಲ್ಲಿ ಸೇರಿದೆ. ಎಚ್.ಡಿ. ಪೋತೆ, ಅಂಬೇಡ್ಕರ್ ಅರಿವಿನ ಜತೆಗಾರ ಅಂತ ಇನ್ನೊಂದು ಬಿರುದಿದೆ ಅವರಿಗೆ. ಅವರ ಅನೇಕ ಜನ ತರುಣ ಬರಹಗಾರರನ್ನ ಬೆಳೆಸಿರ್ತಕ್ಕಂಥ ಅಪರೂಪದ ಶಿಷ್ಯ ವತ್ಸಲರು. ಅಲ್ಲಿರ್ತಕ್ಕಂಥ ಕನ್ನಡ ವಿಭಾಗವನ್ನು ಸರ್ವಾಂಗೀಣವಾಗಿ ಅಭಿವೃದ್ಧಿಪಡಿಸಿರ್ತಕ್ಕಂಥವರು. ಅವರು ಇದೇ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನವರು ಅಂತಕ್ಕಂಥದ್ದು ನಾವೆಲ್ಲ ಸಂತೋಷ ಪಡಬೇಕಾದಂಥ ವಿಷಯ. ಅಂಥ ಎಚ್.ಡಿ. ಪೋತೆಯವರಿದ್ದಾರೆ. ಆಮೇಲೆ ನಮ್ಮ ಸೋಮಲಿಂಗಪ್ಪ ಗೆಣ್ಣೂರು.
ಐತಿಹಾಸಿಕ ವಿಜಯಪುರ ನಗರದಲ್ಲಿ ಇಂದು ಚನ್ನಬಸಮ್ಮ ಚಂದಪ್ಪ ಪ್ರತಿಷ್ಠಾನ ವಿಜಯಪುರ ವತಿಯಿಂದ ಶ್ರೀ ರಂಗ ಹನುಮಂತರಾಯ ರಂಗಮಂದಿರದಲ್ಲಿ ಎರಡು ಕೃತಿಗಳ ಲೋಕಾರ್ಪಣೆಯನ್ನ ಈ ನಾಡಿನ ಹೆಸರಾಂತ ಪ್ರಗತಿಪರ ಚಿಂತಕರಾದಂಥ, ನಾಡೋಜ ಪ್ರಶಸ್ತಿ ಪುರಸ್ಕೃತರಾದಂಥ ಕುಂ ವೀರಭದ್ರಪ್ಪನವರು ಲೋಕಾರ್ಪಣೆಯನ್ನ ಮಾಡಿ ಇತಿಹಾಸದಲ್ಲಿರ್ತಕ್ಕಂಥ ಎಲ್ಲ ಮಜಲುಗಳನ್ನು ವಿವರವಾಗಿ ತಿಳಿಸಿ ಮನಸ್ಸು ಜನರಿಗೆ ಮುಟ್ಟುವಂತೆ ಮಾಡಿದ್ದಾರೆ. ಒಂದು ಲಕ್ಷ್ಮವ್ವ, ಇನ್ನೊಂದು ಡಾಕ್ಟರ್ ಅಂಬೇಡ್ಕರ್ ಅರಿವಿನ ಜೊತೆಗಾರ ಅನ್ನುವಂಥ ಎರಡು ಕೃತಿಗಳನ್ನು ಸುಜಾತ ಚಲವಾದಿ ಅವರು ರಚನೆ ಮಾಡಿದ್ದಾರೆ. ಇಂದು ರಂಗಮಂದಿರದಲ್ಲಿ ಅತ್ಯಂತ ಬಹಳ ಹುರುಪಿನಿಂದ ಮತ್ತು ಸಾಹಿತ್ಯಾಕ್ಷ ಆಸಕ್ತರು ಮತ್ತು ಪ್ರಗತಿಪರ ಚಿಂತಕರು, ದಲಿತ ಸಂಘಟನೆಗಳೆಲ್ಲ ಪ್ರಮುಖ ಮುಖಂಡರುಗಳು ಬಂದು ಆ ಕೃತಿಯನ್ನ ಯಶಸ್ವಿಗೊಳ್ಳಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರು ಇನ್ನೂ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ಹೊಸ ಆಯಾಮಗಳನ್ನು ಡಾಕ್ಟರ್ ಸುಜಾತ ಚಲವಾದಿ ಅವರು ಮಾಡಲಿ ಅಂತ ಹೇಳಿ ಆ ಪ್ರತಿಷ್ಠಾನದ ಉಪಾಧ್ಯಕ್ಷನಾಗಿ ನಾನು ತಮ್ಮಲ್ಲಿ ಈ ಮೂಲಕ ಮನವಿಯನ್ನು ಮಾಡಿಕೊಳ್ತೇನೆ. ನಮಸ್ಕಾರಗಳು.
ನಿಮ್ಮ ಹೆಸರು?
ಅಭಿಷೇಕ್ ಚಕ್ರವರ್ತಿ.